For the very first time ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ವಾಚ್ ಮಾಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತಂದ್ರೆ ಈ ಪ್ರತಿಯೊಂದು ಘಟಕ ಪರೀಕ್ಷೆಗಳಿಗೂ ಈ ಒಂದು ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಬೇಕು ಅಂತಕ್ಕಂಥ ಒಂದು ಸುತ್ತೋಲೆ ಅಥವಾ ಸರ್ಕ್ಯುಲರ್ ಯಾವಾಗ ಬಿಡುಗಡೆ ಆಯಿತು, ಅಲ್ಲಿಂದ ಅಂಡ್ ಈವನ್ ಟಿಲ್ ಟುಡೇ ಇಲ್ಲಿವರೆಗೂ ಕೂಡ ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳು ಮತ್ತೆ ಅಪ್ಡೇಟ್ಸ್ಗಳು ಬರ್ತಾ ಇದೆ. ಸೊ ಯಾವ ರೀತಿಯಾದಂಥ ಅಪ್ಡೇಟ್ಸ್ ಅಂದ್ರೆ ಶಿಕ್ಷಕರ ವಲಯದಲ್ಲಿ ಇದು ವ್ಯಾಪಕವಾಗಿ ಚರ್ಚೆ ಆಗ್ತಾ ಇದೆ. ಅಲ್ಲಲ್ಲಿ ವಿರೋಧವನ್ನ ಸಾಕಷ್ಟು ಬಗೆಯಲ್ಲಿ ಅವರವರು ವ್ಯಕ್ತಪಡಿಸ್ತಾ ಇದ್ದಾರೆ. The reason behind ಏನಪ್ಪಾ ಅಂದ್ರೆ, ಸೊ ಒಂದ್ ಕಡೆ ಎಲ್ಲ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನ ಪ್ರೊವೈಡ್ ಮಾಡಿ ಅಂತ ಹೇಳ್ತಕ್ಕಂಥ ಇಲಾಖೆನೆ, ಮತ್ತೊಂದ್ ಕಡೆ ಗುಣಮಟ್ಟದ ಶಿಕ್ಷಣವನ್ನ ಕೊಡಬೇಕಾದಂತ ಸಮಯವನ್ನ ಈ ರೀತಿಯಾದಂತ ಕೆಲವೊಂದು ಅವೈಜ್ಞಾನಿಕವಾದಂತ ಚಟುವಟಿಕೆಯನ್ನ ಹಾಕೋದ್ರ ಮೂಲಕ ಅಥವಾ ಅವೈಜ್ಞಾನಿಕವಾದಂತ ಕೆಲವೊಂದು ಸರ್ಕ್ಯುಲರ್ಸ್ನ ಈ ಮಾಡೋದ್ರ ಮೂಲಕವಾಗಿ ಸಮ್ವೇರ್ ಎಲ್ಲ ಒಂದ್ ಕಡೆ ಅವರೇ ಆ ಒಂದು ಪ್ರೆಸಿಯಸ್ ಟೈಮನ್ನ ನಾವೇನ್ ಕಲಿಸ್ಬೇಕು ಅಂತ ಪ್ಲಾನ್ ಮಾಡಿರ್ತೀವಿ ಮಕ್ಕಳಿಗೆ, ಆ ಟೈಮನ್ನ ಕಿಲ್ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಯಾರು ರೆಸ್ಪಾನ್ಸಿಬಲ್? ಇದನ್ನೂ ಮಾಡು ಕೂಡ ಇದಾದ ನಂತರದಲ್ಲೂ ಗುಣಮಟ್ಟದ ಎಜುಕೇಶನ್ ಹೇಗೆ ಕೊಡ್ಲಿಕ್ಕೆ ಸಾಧ್ಯ? ಈಗಾಗಲೇ HMಸ್ಗೆ ಸಾಕಷ್ಟು ಅವ್ರದೇ ಆದಂಥ ಕೆಲಸ ಕಾರ್ಯಗಳು ಇದ್ದೇ ಇರ್ತದೆ. ಅಫ್ಕೋರ್ಸ್ ತುಂಬಾ ಜನ ಕಮೆಂಟಲ್ಲಿ ಕೆಲವರೆಲ್ಲ ಸ್ಟಿಲ್ ಈವನ್ ಟುಡೇ ಏನೂ ಮಾಡದೆ ಟೈಮ್ ಪಾಸ್ ಮಾಡ್ತಕ್ಕಂಥವ್ರು ಇದ್ದಾರೆ ಅಂತ ಹೇಳ್ತಾರೆ. But at the same time ತುಂಬ ತಮ್ಮ ಎಲ್ಲ ಟೈಮನ್ನು ಮಕ್ಕಳಿಗೋಸ್ಕರ ಪ್ರೊವೈಡ್ ಮಾಡಿ ಒಳ್ಳೆ ರೀತಿಯಲ್ಲಿ ಸಾಧ್ಯವಾದಷ್ಟು ಕಲಿಕೆಯಲ್ಲಿ ಮಕ್ಕಳನ್ನ ತೊಡಗಿಸ್ಕೊಳ್ಳಿಕ್ಕೆ ಅವರು ಪಡ್ತಕ್ಕಂಥ ಶ್ರಮವನ್ನು ಕೂಡ ನಾವಿಲ್ಲಿ ಹೈಲೈಟ್ ಮಾಡಬೇಕಾಗುತ್ತೆ ಅಲ್ವಾ? ಎಲ್ಲವೂ ಇರ್ತದೆ, it's a mixture of all ಇಲ್ಲಿ. ಹಾಗಾಗಿ ಬಹುತೇಕರು ತುಂಬ ಜನ ಕಮೆಂಟ್ಸ್ ಅಲ್ಲಿ ಪಾಸಿಟಿವ್ ಆಗಿ ಹೇಳಿದ್ರು, LBA ಮಾಡಿರೋದು ಇದು ಅವೈಜ್ಞಾನಿಕ, ಇದು ಟೈಮೇ ಸಾಕ್ತಿಲ್ಲ. ಆಮೇಲೆ ಇನ್ನೊಂದು ತುಂಬಾ ಹಿಂಸೆ ಆಗಿರ್ತಕ್ಕಂಥ ವಿಚಾರ ಏನಪ್ಪಾ ಅಂದ್ರೆ, ಈ LBA ಮಾಡ್ತೀವಲ್ಲ ಪ್ರತಿಯೊಂದು ಘಟಕಕ್ಕೂ ಈ ಪರೀಕ್ಷೆಯನ್ನ, ಎವ್ರಿ ಲೆಸನ್ಗೂ ಬ್ಲೂ ಪ್ರಿಂಟ್ ಹಾಕೊಂಡು ನಾವು ಅದನ್ನ ಮಾಡಬೇಕು ಅಂತಂದ್ರೆ ಅವರೇ ಬ್ಲೂ ಪ್ರಿಂಟ್ ಅನ್ನ ಹಾಕಿ ಅಂತ ಹೇಳಿದ್ರೆ ಅದು ಹೆಂಗ್ ಸಾಧ್ಯ? How is possible? ಈಗಿರ್ತಕ್ಕಂಥ ಕೆಲಸದ ಒತ್ತಡದಲ್ಲಿ ಇವೆಲ್ಲವೂ ಹೇಗೆ ಸಾಧ್ಯ? ಆಮೇಲೆ ಇಮಿಡಿಯೇಟ್ ಸರ್ಕ್ಯುಲರ್ ಹಾಕ್ಬಿಟ್ಟು ವಿತಿನ್ ಈವ್ನಿಂಗ್ ಒಳಗಡೆ ನೀವು ಕಳಿಸಿ ಅಂತ ಹೇಳ್ಬಿಡೋದು, ವಿತಿನ್ 1 ಡೇ 2 ಡೇ ಒಳಗಡೆ ಕಳಿಸಿ ಅಂತ ಹೇಳ್ಬಿಡೋದು, ಇವೆಲ್ಲ ತುಂಬಾ ಟೈಮ್ ತಗೊಳುತ್ತೆ. ಯಾಕಂದ್ರೆ ಆಲ್ಮೋಸ್ಟ್ 99% ಎಲ್ಲವೂ ಕೂಡ ಆನ್ಲೈನ್ ಪ್ರಾಸೆಸ್ ಜಾಸ್ತಿ ಇರೋದ್ರಿಂದ ಈಗ ಅದು ಮಕ್ಕಳ ಮಾಹಿತಿ ಆಗಿರ್ಬೋದು, ಮತ್ತೊಂದು ಇನ್ಫಾರ್ಮೇಶನ್ ಆಗಿರ್ಬೋದು, ಆ್ಯಂಡ್ ಎಗ್ ಮತ್ತೆ ಈ ಹಣ್ಣಿನ ಲೆಕ್ಕಾಚಾರಗಳಾಗಿರ್ಬೋದು, ಇದಲ್ಲದೆ ಮೀಟಿಂಗ್ ಸರ್ಕ್ಯುಲರ್ಸು ಅಟೆಂಡ್ ಮಾಡಬೇಕು, ಬರಬೇಕು, ಅಪ್ಡೇಟ್ ಮಾಡಬೇಕು ಆನ್ಲೈನಲ್ಲಿ. ಆಮೇಲೆ ಎಲ್ಲ ಟೈಮಲ್ಲೂ ಆನ್ಲೈನು ಸರಿಯಾದ ರೀತಿಯಲ್ಲಿ ಸರ್ವರ್ ತನ್ನ ಕೆಲಸ ಮಾಡುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಅಟ್ ಎ ಟೈಮ್ ಎಲ್ಲರೂ ಮಾಡ್ಲಿಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಸರ್ವರ್ ಎರರ್ ಆಗುತ್ತೆ, ಮತ್ತೆ ಗ್ರೂಪ್ಸಲ್ಲಿ ಒತ್ತಡಗಳಾಗ್ತಾ ಇರ್ತದೆ. ಇವೆಲ್ಲದರ ರೀಸನ್ಸಿಂದಾಗಿ ತುಂಬ ಜನ ಇದನ್ನು ಆಪೋಸ್ ಮಾಡ್ತಾ ಇದ್ದಾರೆ, LBAನ ಫಸ್ಟ್ ತೆಗೆದ್ಬಿಡಿ ಅಂತ. ನೋಡಿ, ಇಲ್ಲಿ ದಿನ ಅಪ್ಡೇಟ್ ಬರ್ತಾ ಇರುತ್ತೆ ಪತ್ರಿಕೆಯಲ್ಲಿ. ಸೊ ಅಲ್ಲಿ ಏನು ಹೇಳ್ತಾರೆ, ಯಾವ ರೀತಿಯಾಗಿ ಅಂತ ಒಂಚೂರು ನಿಮ್ಮ ಮಾಹಿತಿಗೋಸ್ಕರ ಇದನ್ನೆಲ್ಲ ಹೇಳ್ತಾ ಇರೋದು ನಾನು. ನೋಡಿ, ವಿದ್ಯಾರ್ಥಿಗಳಲ್ಲಿ ಪರೀಕ್ಷಾ ಒತ್ತಡವನ್ನು ಕಡಿಮೆ ಮಾಡಲಿಕ್ಕೆ ಪ್ರತಿ ಪಾಠಕ್ಕೂ ಪರೀಕ್ಷೆ ಅಂತ ಹೇಳಿದ್ದಾರೆ. ಈಗ ವಿದ್ಯಾರ್ಥಿಗಳಲ್ಲಿ ಪರೀಕ್ಷಾ ಒತ್ತಡವನ್ನು ಕಡಿಮೆ ಮಾಡಲಿಕ್ಕೆ ಪ್ರತಿ ಪಾಠಕ್ಕೂ ಪರೀಕ್ಷೆ ಅಂತ ಹೇಳ್ತಾ ಇದ್ದಾರೆ. ಸೊ ಹೇಗೆ ಸಾಧ್ಯ ಇದು? ಒತ್ತಡ ಯಾರಿಗಾಗುತ್ತೆ, ಹೇಗಾಗುತ್ತೆ ಅಂತ ಅವ್ರು ಪ್ರಶ್ನೆ ಮಾಡ್ತಾ ಇರೋದು. ಸೊ ಪಾಠ ಮಾಡಲಿಕ್ಕೆ ಸಮಯವೆಲ್ಲಿ ಹಾಗಾದ್ರೆ? ಸೊ ನೀವು ಪ್ರತಿ ಪಾಠಕ್ಕೂ ನೀವು ಪರೀಕ್ಷೆ ಮಾಡಿ ಅಂತ ಹೇಳಿದ್ದೆ ಆದ್ರೆ ನಮಗೆ ಲೆಸನ್ಸ್ ಮಾಡಲಿಕ್ಕೆ ಟೈಮ್ ಎಲ್ಲಿದೆ ಅಂತ ಸೊ ಅವ್ರು ಕೇಳ್ತಾ ಇರುವಂಥದ್ದು. ಈಗ ನೋಡಿ, ಬಹಳ ಚೆನ್ನಾಗಿ ಎಲ್ಲವನ್ನ ಮೆನ್ಷನ್ ಮಾಡಿ ಹೇಳಿದ್ದಾರೆ. ನೋಡಿ, ಇದನ್ನ ಲೆಸನ್ ಪ್ಲಾನ್ ಬರ್ದಿರೋದನ್ನು ಇಲ್ಲಿ ಹೇಳಿದ್ದಾರೆ. ನೋಡಿ ಇಲ್ಲಿ, here we go.
ನೋಡಿ, ಇಲ್ಲಿ ಆಯತಾಕಾರದಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ. ಪಾಪ ಯಾರೋ ಅದು ಬರ್ದಿರೋದನ್ನೇ ಪತ್ರಿಕೆಯಲ್ಲಿ ಅಟ್ಯಾಚ್ ಮಾಡಿದ್ದಾರೆ ಕರೆಕ್ಟಾಗಿ. ನೋಡಿ, ಅವ್ರು ಹೇಗೆ ಒಂದು ಪಾಠಕ್ಕೆ ಲೆಸನ್ ಪ್ಲಾನ್ ಬರ್ಕೊಂಡಿದ್ದಾರೆ ಅಂತ ಕ್ಲಾಸ್ ವೈಸ್ ಹಾಕೊಂಡು ಮಾರ್ಕ್ಸನ್ನು ಅಲ್ಲಿ ಹಾಕೊಂಡು ಅವ್ರು ಬರ್ಕೊಂಡಿದ್ದಾರೆ. ನೋಡಿ, ಕತೆ ಇದು. ನೋಡಿ, ಇಲ್ಲಿಂದ ಹೇಳ್ತಾರೆ ಈಗ ವಿದ್ಯಾರ್ಥಿಗಳಲ್ಲಿ. ಸೊ here we go. ನೋಡಿ, ಇಲ್ಲಿ ಫಸ್ಟ್ ಪ್ಯಾರಾಗ್ರಾಫ್ನ ಸ್ಟಾರ್ಟ್ ಮಾಡೋಣ ಈಗ. ವಿದ್ಯಾರ್ಥಿಗಳಲ್ಲಿ ಪರೀಕ್ಷಾ ಒತ್ತಡವನ್ನ ಕಡಿಮೆ ಮಾಡುವ ಉದ್ದೇಶದಿಂದ ಶಿಕ್ಷಣ ಇಲಾಖೆ ಪಾಠ ಆಧಾರಿತ ಮೌಲ್ಯಾಂಕನ, that is lesson based assessment ವ್ಯವಸ್ಥೆಯನ್ನು ತಂದಿದ್ದು, ಪ್ರತಿ ಪಾಠಕ್ಕೂ ಪರೀಕ್ಷೆ ನಡೆಸುವ ಯೋಜನೆಯಿಂದ ವಿದ್ಯಾರ್ಥಿಗಳು ನೂರಾರು ಪರೀಕ್ಷೆಯನ್ನ ಇಲ್ಲಿ ಫೇಸ್ ಮಾಡಬೇಕು, ಎದುರಿಸಬೇಕು. ಪರೀಕ್ಷೆಗಳ ಒತ್ತಡದಲ್ಲಿ ವಿದ್ಯಾರ್ಥಿಗಳಷ್ಟೇ ಅಲ್ಲದೆ ಶಿಕ್ಷಕರು ಕೂಡ ಕುಸಿದು ಬೀಳಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗುವ ಆತಂಕ ಶಿಕ್ಷಕರ ವಲಯದಲ್ಲಿ ವ್ಯಕ್ತವಾಗಿದೆ. ಈಗಾಗಲೇ ಆತಂಕ ಅದು ವ್ಯಕ್ತವಾಗಿರೋದು, ಅದು ಆಗ್ತಾ ಇರೋದು ಅದು ಈಗಾಗಲೇ ಅಂದ್ರೆ ಈಗಿರ್ತಕ್ಕಂಥ ಜವಾಬ್ದಾರಿಗಳ ಬಗ್ಗೆನೂ ಕೂಡ ಸಾಕಷ್ಟು ಹೇಳಿದ್ದಾರೆ. ಈಗ ಸಾಕಷ್ಟು ಜನ ಟೀಚರ್ಸು ತಮ್ಮ ಒಪಿನಿಯನ್ ರೈಸ್ ಮಾಡಿರೋದು. ಈಗಾಗಲೇ ಬಿಸಿ ಊಟ ಆಗಿರ್ಬೋದು, ಮೊಟ್ಟೆ ಆಗಿರ್ಬೋದು, ಇವುಗಳ ಲೆಕ್ಕಾಚಾರದಲ್ಲೇ ಬಸವಳಿದು ಹೋಗಿರ್ತಕ್ಕಂಥ ಶಿಕ್ಷಕರು ನೂತನವಾಗಿ ಅಳವಡಿಸಲಾದ ಪಾಠ ಆಧಾರಿತ ಮೌಲ್ಯಾಂಕನ ವ್ಯವಸ್ಥೆಯಿಂದ ಕಂಗಾಲಾಗಿದ್ದಾರೆ ಅಂತ. ಈಗಾಗಲೇ ಇರ್ತಕ್ಕಂಥ ವಿವಿಧ ಪರೀಕ್ಷೆಗಳ ನಡುವೆ ಹೊಸದಾಗಿ ಪ್ರತಿ ಒಂದೊಂದು ಪಾಠಕ್ಕೆ 25 ಪ್ರಶ್ನೆಗಳ ಪರೀಕ್ಷೆಯನ್ನ ಮಾಡಿ. ಸೊ 25 ಅಂತ ಫಸ್ಟ್ ಹೇಳಿದ್ರು. ಈಗ ಅದನ್ನ LBA test ಮಾಡಿ ಮಾರ್ಕ್ಸ್ ಅನ್ನ ಆನ್ಲೈನ್ ಅಲ್ಲಿ ಎಂಟ್ರಿ ಮಾಡ್ಲಿಕ್ಕೆ ಹೋದ್ರೆ ಅಲ್ಲಿ ಲೋಯರ್ ಪ್ರೈಮರಿಗೆ ಕಡಿಮೆ ಮಾಡಿದ್ರೆ, ಅಂದ್ರೆ ಈ 3ರಿಂದ 5ನೇ ತರಗತಿ ಮಕ್ಕಳಿಗೆ ಅಥವಾ 4ರಿಂದ 6ನೇ 5ನೇ ತರಗತಿ ಮಕ್ಕಳಿಗೆ ಒಂದು ಮಾರ್ಕ್ಸ್ ಹೇಳಿದ್ದಾರೆ 15 ಮಾರ್ಕ್ಸು. ಇನ್ನು ಹೈಯರ್ ಪ್ರೈಮರಿ ಮಕ್ಕಳಿಗೆ 20 ಮಾರ್ಕ್ಸ್ ಅನ್ನ ಮಾಡಿಬಿಟ್ಟು ಎಂಟ್ರಿ ಮಾಡಬೇಕು ಅಂತ ಮಾಡಿದ್ದಾರೆ. 25 ಬರ್ತಾ ಇದ್ದಿದ್ದು ಅಲ್ಲಿ ಮಾರ್ಕ್ಸ್ ಕಡಿಮೆ ತೋರಿಸ್ತಾ ಇದೆ. ಸೊ ಇದ್ರ ಬಗ್ಗೆ ಏನು ಚರ್ಚೆ ಇಲ್ಲ ಈಗ. ಇದು ಮತ್ತೆ ಯಾರಿಗೆ ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ? ಟೀಚರ್ಸ್ಗೆ ಕನ್ಫ್ಯೂಷನ್. ಇದು 25 ಅಂತ ಹೇಳಿದ್ರು, ಮತ್ತೆ ಅದನ್ನ ಇಳಿಸ್ಬೇಕು, ಅದು ದೊಡ್ಡ ಸಮಸ್ಯೆಗಳು. ಕೆಲವರೆಲ್ಲ ಪರ್ಫಾರ್ಮೆನ್ಸ್ ಎಲ್ಲ ಬೇಸ್ ಮೇಲೆ ಹಾಕ್ತೀರಿ ಅಂತ ಹೇಳ್ತಾರೆ, ಬಟ್ ಏನು ಮಾಡ್ಲಿಕ್ಕಾಗಲ್ಲ. ಇದು ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತು ಅಂತಂದ್ರೆ ಸುಮ್ಮನೆ ಅನಾವಶ್ಯಕವಾಗಿ ಟೈಮ್ ಹೋಗ್ತಾ ಇರುತ್ತೆ ಇಲ್ಲಿ. ಸೊ ಅದರ ಮೌಲ್ಯಮಾಪನವನ್ನ ಮಾಡಿ ಈ ಫಲಿತಾಂಶವನ್ನ ಆನ್ಲೈನ್ ನಲ್ಲಿ ತುಂಬುವ ಈ ವ್ಯವಸ್ಥೆ ನಿಭಾಯಿಸುವುದಾದ್ರೂ ಹೇಗೆ ಅಂತ, ನಾವು ಶಿಕ್ಷಕರು ಪಾಠ ಮಾಡುವುದಾದ್ರೂ ಹೇಗೆ, ಪಾಠ ಮಾಡಲು ನಮಗೆಲ್ಲಿದೆ ಸಮಯ ಎಂದು ಶಿಕ್ಷಕರು ನಿದ್ದೆಗೆಡುವಂತಾಗಿದೆ ಅಂತ. ಇದಾಗ್ದಿರೋದೇ ಅದೇ ಕತೆ. ಈಗ ಒಂದೊಂದು ಪಾಠದ ಮೇಲೆ 10 ಪ್ರಶ್ನೆಗಳ ಪರೀಕ್ಷೆ ಮಾಡಿದ್ರೆ ಓಕೆ ಅಂತ. ಇದು ಮುಂಚೆ ಎಲ್ಲ ಯೂಶಲಿ ಒಂದು ಘಟಕ ಅಂತಂದ್ರೆ 10 ಪ್ರಶ್ನೆ ಮ್ಯಾಕ್ಸಿಮಮ್, ಅದರಲ್ಲೇ ಬೇಕಾದ್ರೆ ಬ್ಲೂ ಪ್ರಿಂಟ್ ಬೇಸಲ್ಲೇ ಮಾಡ್ಕೊಳ್ಬೋದು. ಓರಲ್ ಕ್ವಶನ್ಸ್ ಇಷ್ಟು, ರೈಟಿಂಗ್ ರೆಪ್ರೆಸೆಂಟೇಷನ್ಸ್ ಇಷ್ಟು, ಒಂದಷ್ಟು ಲೆಕ್ಕಗಳಾಗಿರ್ಬೋದು, ಮತ್ತೆ ಇನ್ನು fill in the blanks, match the following, ಇವೆಲ್ಲ ಡಿಪೆಂಡ್ ಅಪಾನ್ ಅವ್ರಿಗೆ ಯಾವ ರೀತಿಯಾಗಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಹಂಗೆ ಮಾಡ್ಕೊಂಡು 10 ಮಾರ್ಕ್ಸ್ಗೆ ಇನಫ್ ಅದು, ಅಕಾರ್ಡಿಂಗ್ ಟು ಮಿ ಬೆಸ್ಟ್ ಅದು. ಪರೀಕ್ಷೆಯನ್ನು ಮಾಡಿ ಮೌಲ್ಯಮಾಪನ ಮಾಡ್ಬೋದು. ಆದರೆ ಇಲ್ಲಿ ಪ್ರತಿ ಪಾಠಕ್ಕೆ 25 ಪ್ರಶ್ನೆ ಮಾಡಿ ಅಂತಂದ್ರೆ ಅದು ಬಹಳ ಕಷ್ಟ. ನಾನು ಅವಾಗಲೇ ಹೇಳಿದೆ, ಈಗ ಕಡಿಮೆ ಮಾಡಿದ್ದಾರೆ 15 ಮಾರ್ಕ್ಸು ಮತ್ತು 20 ಮಾರ್ಕ್ಸು ಅಂತ ಅಂದ್ಬಿಟ್ಟು, ಅದು ಹೊರೆ ಆಗುತ್ತಲ್ಲ ಅವ್ರಿಗೆ. ಸೊ ಇದರ ಮೌಲ್ಯಮಾಪನ ಮಾಡಿ ಆನ್ಲೈನ್ನಲ್ಲಿ ತುಂಬಿ ಅಂದ್ರೆ ಸಾಧ್ಯವಿಲ್ಲದ ಕೆಲಸ ಎನ್ನುವುದು ಶಿಕ್ಷಕರ ಗೋಳಾಗಿದೆ. ಒಂದೊಂದು ಪಾಠಕ್ಕೆ ಪರೀಕ್ಷೆ ಮಾಡಿಸಿದ್ರೆ ವರ್ಷಕ್ಕೆ 364 ಪರೀಕ್ಷೆಗಳನ್ನ ಮಾಡಬೇಕಾಗತ್ತೆ ಅಂತ. ನೋಡಿ, 1 ಇಯರ್ಗೆ ಎಷ್ಟು? 364 ಪರೀಕ್ಷೆ. 365 ದಿನ ಟೈಮೇ ಸಿಗಲ್ವಲ್ಲ ಇಲ್ಲಿ. ಅಲ್ಲಿ ಸ್ಕೂಲ್ ವರ್ಕಿಂಗ್ ಡೇಸ್ 364 ಡೇಸ್ ಅಲ್ಲ. ಅವೆಲ್ಲವನ್ನ ಕೆಲವೊಂದು ಹಬ್ಬಗಳು ಅದು ಇದು ಇವೆಲ್ಲ ಮೈನಸ್ ಮಾಡಿಬಿಟ್ಟು ಪ್ರವಾಹ ಬಂದಾಗ ರಜೆ ಕೊಡೋದು, ಇನ್ನು ಬೇರೆ ಬೇರೆ ವಿಚಾರಕ್ಕೆ ರಜೆಗಳು ಕೊಡೋದು, ಈ ಲೋಕಲ್ ಹಾಲಿಡೇಗಳು, ಇವೆಲ್ಲ ಲೆಕ್ಕ ಹಾಕ್ಬಿಟ್ರೆ ಕರೆಕ್ಟಾಗಿ 200 ದಿನನೂ ಸಿಗಲ್ಲ ಇಲ್ಲಿ, ಆ ಪರಿಸ್ಥಿತಿ ಇರೋದು ಈಗ.
ಸೊ ಹಾಗಾಗಿ ಇವೆಲ್ಲವನ್ನ ಲೆಕ್ಕಾಚಾರ ಮಾಡಿಕೊಂಡು ಸೊ ವಾಟ್ಸಾಪ್ ಗ್ರೂಪ್ಸಲ್ಲಿ ಕೆಲವೊಂದು ಟೀಚರ್ಸು ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಅವ್ರು ಏನು ಅಭಿಪ್ರಾಯ ವ್ಯಕ್ತಪಡಿಸಿದ್ರು ಅದು ಈ ಪತ್ರಿಕೆಯಲ್ಲಿ ಈಗ ಪ್ರಕಟ ಆಗಿರುವಂಥದ್ದು. ಅವ್ರು ಹೇಳಿದ ಎಲ್ಲವೂ ಕೂಡ ನೋಡಿ ಇಲ್ಲಿ ಹೇಳ್ತಾರೆ, ಒಂದು ಶೈಕ್ಷಣಿಕ ವರ್ಷ ಆರಂಭ ಆಯಿತು ಅಂದ್ರೆ ಪಠ್ಯಗಳಿಗೆ ಅನುಸಾರವಾಗಿ ಪಾಠ ಮಾಡ್ತಕ್ಕಂಥ ಟೈಮ್ ಟೇಬಲ್ ಮಾಡಿಕೊಡ್ಲಾಗತ್ತೆ. ಸೊ ಒಂದೊಂದು ಪರೀಕ್ಷೆಗೂ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸಲು ಸುಮಾರು 25 ನಿಮಿಷ ಹಾಗೂ ವಿದ್ಯಾರ್ಥಿಗಳ ಪರೀಕ್ಷೆ ನಡೆಸಲಿಕ್ಕೆ ಕನಿಷ್ಠ 60 ನಿಮಿಷದಂತೆ ಒಂದು ಪರೀಕ್ಷೆಗೆ ಒಂದೆರಡು ಪೀರಿಯಡ್ ಆದರೂ ಬೇಕು. ಅಲ್ಲಿ ಕ್ಲಿಯರ್ ಕಟ್ಟಾಗಿ ಅದನ್ನ ಮಾಡಿ ಸಕ್ಸಸ್ಫುಲ್ ಆಗಿ ಮಾಡಬೇಕು ಅಂದ್ರೆ ಕೆಲವೊಂದು ಕಡೆ ನಾನು ಆವಾಗಲೇ ಹೇಳಿದ್ದೆ ಆರಂಭದಲ್ಲೇ, ಒಂದು ಚಾಲೆಂಜಸ್ ಇರುತ್ತದೆ. ಎಷ್ಟೋ ಜನ ಮಕ್ಕಳಿಗೆ ನೀವು ಬೋರ್ಡ್ ಮೇಲೆ ಪ್ರಶ್ನೆಯನ್ನ ಬರ್ಸೋದ್ರು ಕೂಡ ಆ ರೋಮನ್ ಅಂಕೀಸು ಪ್ರಶ್ನೆ ಸಂಖ್ಯೆ ಅದನ್ನೇ ಸರಿಯಾದ ರೀತಿ ಬರ್ಕೊಳಕ್ಕಾಗಲ್ಲ. ಹಾಗನ್ಬಿಟ್ಟು ಅವ್ರನ್ನೂ ಬಿಡ್ಲಿಕ್ಕಾಗಲ್ಲ, ಅದನ್ನ ಹೆಂಗ್ ಬರಿಬೇಕು ಅಂತಲೂ ಹೇಳ್ಕೊಡ್ಬೇಕಾಗತ್ತೆ. ಅದು ಕೂಡ ಅದರಲ್ಲೂ ಕೂಡ ಒಂದು ಕಲಿಕೆ ಇರ್ತದೆ. ಸೊ ಮಾರ್ಜಿನಿಂದ ಎಡಗಡೆ ಯಾವ ಥರ ಪ್ರಶ್ನೆ ಸಂಖ್ಯೆ ಹಾಕಬೇಕು, ನಾವು ಆನ್ಸರ್ಸ್ ಎಲ್ಲಿ ಬರಿಬೇಕು, ಪ್ರತಿ ಆನ್ಸರ್ಸ್ ಆದಮೇಲೆ ಒಂದು ಲೈನ್ ಬಿಡುವಂಥದ್ದು, ಇವೆಲ್ಲ ಡಿಸಿಪ್ಲಿನ್ ಒಂದು ಶೀಟ್ಸಲ್ಲಿ ಬರ್ಸ್ಬೇಕಾದ್ರೆ ಅಥವಾ ಒಂದು ನೋಟ್ಬುಕ್ಕಲ್ಲಿ ಅವ್ರಿಗೆ ಬರ್ಸ್ಬೇಕಾದ್ರೆ ಇವೆಲ್ಲ ಚಾಲೆಂಜಸ್ ಇದ್ದೇ ಇರುತ್ತೆ. ಅವೆಲ್ಲ ಲೆಕ್ಕ ಹಾಕೊಂಡ್ರೆ 60 ನಿಮಿಷ ಸಾಕಾಗುತ್ತೆ. ನಿಮ್ಮ ಫಸ್ಟ್ ಸೆಷನ್ ಇಡೀ ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಮಾಡಿದ್ರು ಅದು ಮುಗಿಯೋದೇ ಕತೆ ಅದು. ನೆಕ್ಸ್ಟು ಇನ್ನು 365 ಎಕ್ಸಾಮ್ ನಡೆಸಬೇಕು ಅಂದರೆ ಇವರ ಲೆಕ್ಕಾಚಾರದಲ್ಲಿ ಸೊ ಎಲ್ಲಿ ಎಷ್ಟು ಹೆಚ್ಚುವರಿ ಸಮಯ ಬೇಕಾಗುತ್ತೆ ಅಂತ ಆ ಟೈಮೆಲ್ಲ ಕೊಡೋದು ಹೆಂಗೆ, ನಾವು ಅದನ್ನು ಅಲಾಟ್ ಮಾಡ್ಕೊಳ್ಳೋದು ಹೆಂಗೆ ಟೈಮ್ನ ಅಂತಕ್ಕಂಥದ್ದು ಇವ್ರು ಮಾಡ್ತಿರ್ತಕ್ಕಂಥ ಒಂದು ವಾದ ಇಲ್ಲಿ. ಸೊ ಇಲ್ಲಿ ಪರೀಕ್ಷೆ ಮಾಡ್ಕೊಂಡೇ ಕೂತ್ಕೊಂಡ್ರೆ ಇನ್ನು ಪಾಠ ಮಾಡ್ಲಿಕ್ಕೆ ಟೈಮಲ್ಲಿ ನಮಗೆ, ಇದು ಟೀಚರ್ಸ್ ಕ್ವಶನ್ಸ್. ಇದು ಶಿಕ್ಷಕರ ಸಮಸ್ಯೆ ಇಷ್ಟಕ್ಕೆ ಮುಗಿದಿಲ್ಲ. ಪ್ರತಿ ಪರೀಕ್ಷೆಯ ಮೌಲ್ಯಮಾಪನದ ವಿವರ ಆನ್ಲೈನ್ನಲ್ಲಿ ದಾಖಲಿಸಬೇಕಂತೆ. ಇದು ಶಿಕ್ಷಕರಿಗೆ ದೊಡ್ಡ ತಲೆನೋವಾಗಿ ಮಾರ್ಪಟ್ಟಿದೆ. ಗ್ರಾಮೀಣ ಭಾಗದಲ್ಲಷ್ಟೇ ಅಲ್ಲದೆ ನಗರ ಪ್ರದೇಶದಲ್ಲೂ ಕೂಡ ಸಮ್ಟೈಮ್ಸ್ ನೆಟ್ವರ್ಕ್ ಇಶ್ಯೂಸ್ ಅಂತೂ ಇದ್ದೇ ಇರುತ್ತೆ. ಅಂದ್ರೆ ಅಟ್ ಎ ಟೈಮ್ ಎಲ್ಲರ ಅಟ್ ಎ ಟೈಮು ಒಂದೇ ವೆಬ್ಸೈಟಲ್ಲಿ ಎಲ್ಲ ವರ್ಕ್ ಮಾಡ್ತು ಅಂದ್ರೆ ನೀವು ಈವನ್ ಅರ್ಬನ್ನಲ್ಲೂ ಕೂಡ ಸರ್ವರ್ ಸಮಸ್ಯೆ ಬಂದೇ ಬರುತ್ತೆ, ಅದು ನ್ಯಾಚುರಲ್ ಅದು. ಸೊ ನೆಕ್ಸ್ಟ್ ಏನಾಗುತ್ತೆ, ಇದಾದ ನಂತರದಲ್ಲಿ ಇನ್ನು ಕರೆಂಟ್ ಇಶ್ಯೂಸ್ ಇರುವಂಥದ್ದು ಕೆಲವೊಂದು ಕಡೆ ಎಲ್ಲ ಇವೆಲ್ಲ ಸಾಧ್ಯ ಆಗಲ್ಲ. ಆನ್ಲೈನ್ನಲ್ಲಿ ಮಾಹಿತಿ ತುಂಬುವ ಸೌಲಭ್ಯ ಗ್ರಾಮೀಣ ಭಾಗದ ಶಾಲೆಗಳಲ್ಲಿ ತೀರಾ ಕಷ್ಟ. ಅಂದರೆ ಕೆಲವು ಶಾಲೆಗಳಲ್ಲಿ ಕಂಪ್ಯೂಟರ್ ಲ್ಯಾಬ್ಸ್ ಎಲ್ಲ ಇರ್ತಿದೆ, ಫ್ರೀ ವೈಫೈ ಇರುತ್ತೆ, ಕೆಲವೊಂದು ಕಡೆ ಮೊಬೈಲ್ ಮುಖಾಂತರನೇ ಸಿಸ್ಟಮ್ಗೆ ಅದನ್ನ ಕನೆಕ್ಟ್ ಮಾಡಿ ಮಾಡ್ಕೋತಾರೆ. ಬಟ್ ಈ ಮೊಬೈಲ್ ಸ್ಮಾರ್ಟ್ ಫೋನಲ್ಲಿ ಎಲ್ಲನೂ ಮಾಡಬೇಕಂದ್ರೆ ತುಂಬ ಕಷ್ಟ. ಇವು ಎಂಟ್ರೀಸ್ ಎಲ್ಲ, ಇವು ಎಂಟ್ರೀಸ್ಗೆ ಅಕಾರ್ಡಿಂಗ್ ಟು ಮಿ ಒಂದು ಲ್ಯಾಪ್ಟಾಪ್ ಇದ್ರೆ ಬೆಟರ್ ಇದು. ಅದು ಬಿಟ್ಟರೆ ಸಿಸ್ಟಮ್ಸ್ ಇರಬೇಕು, ಅಥವಾ ಲ್ಯಾಬ್ ಇದ್ದರೆ ಅಲ್ಲೇ ಟೈಮನ್ನು ಒಂದಷ್ಟು ಟೈಮನ್ನು ಅಲ್ಲಿ ಸ್ಪೆಂಡ್ ಮಾಡಿ ಅಲ್ಲಿ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ. ಈ ಮೊಬೈಲ್ನಲ್ಲೇ ಎಲ್ಲವನ್ನು ಮಾಡಬೇಕು ಅಂದರೆ ಇವೆಲ್ಲ ಕಷ್ಟ ಆಗುತ್ತೆ. ಈಗ ಇದಲ್ದೇ ನೆಟ್ವರ್ಕ್ ಸಮಸ್ಯೆಗಳಾಗಿರ್ಬೋದು, ಬೇರೆ ಬೇರೆ ಪ್ರಾಬ್ಲಮ್ಸ್ ಇವೆಲ್ಲ ಕ್ರಿಯೇಟ್ ಆಗ್ತಾ ಇರುತ್ತೆ. ಸೊ ಅವಾಗವಾಗ ಇದು ಆ ಟೀಚರ್ಸ್ ಮಾಡ್ತಾ ಇರತಕ್ಕಂಥ ಒಂದು ಪ್ರಶ್ನೆ ಇದು. ನೋಡಿ ಇಲ್ಲಿ ಹೇಳ್ತಾರೆ, ಸಮಯ ಹೊಂದಾಣಿಕೆಯನ್ನು ಹೇಗೆ ಮಾಡ್ಕೋಬೇಕು ಅಂತ ನೀವೇ ತಿಳಿಸಿ ಅಂತ ಹೇಳ್ತಾ ಇದ್ದಾರೆ ಈಗ. ಸೊ ಪಾಠ ಆಧಾರಿತ ಮೌಲ್ಯಾಂಕನ ಪರೀಕ್ಷೆ ಮಾಡಬೇಕು, ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಮಾಡಬೇಕು, ಫಲಿತಾಂಶ ವಿಶ್ಲೇಷಣೆ ಮಾಡಬೇಕು, ಕಡಿಮೆ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿವಾರ ಕ್ರಿಯಾಯೋಜನೆ ತಯಾರಿಸಬೇಕು, ವಿದ್ಯಾರ್ಥಿಗಳ ಗೃಹ ಕಾರ್ಯ ತಿದ್ದಬೇಕು, ಪಾಠ ಆಧಾರಿತ ಮೌಲ್ಯಾಂಕನ ಪರೀಕ್ಷೆಯಲ್ಲಿ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಪರಿಹಾರ ಬೋಧನೆ ಮಾಡಬೇಕು, ಖಾನ್ ಅಕಾಡೆಮಿ ವಿಡಿಯೋ ಪಾಠಗಳ ವೀಕ್ಷಣೆ ಮಾಡಬೇಕು, ಇನ್ನು ಅದು ಬಿಟ್ಟರೆ ಟಾಲ್ಟಾ that is computer ಶಿಕ್ಷಣ ಕೊಡಬೇಕು. ಸ್ಯಾಟ್ಸ್ನಲ್ಲಿ ಆನ್ಲೈನ್ ಮೂಲಕ ಅಂಕ ನಮೂದು ಮಾಡಬೇಕು. ದಿನಾಲು ಬಿಸಿ ಊಟ, ಮೊಟ್ಟೆ, ಹಾಜರಾತಿ ಇದಕ್ಕೆಲ್ಲ ಟೈಮ್ ಎಲ್ಲಿದೆ ಸ್ವಾಮಿ? ಕೊಡಿ ಉತ್ತರನ. ನಾವು ಟೈಮನ್ನ ಎಲ್ಲಿ 10ರಿಂದ 4 ಗಂಟೆ ಅಂದರೆ ಎಷ್ಟೋ ಕೆಲಸಗಳು ಮಾಡಲಿಕ್ಕೆ ಆಗಲ್ಲ. ಈಗ ಹೇಳ್ದಂಥ ಲಿಸ್ಟಲ್ಲಿ ಕೆಲವೊಂದನ್ನ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ಇವೆಲ್ಲ ಚಾಲೆಂಜಸ್ ಇದ್ದೇ ಇರುತ್ತೆ. ಹಾಗಾಗಿ ಪಾಪ ಇವರೆಲ್ಲ ಅವರವರ ಅಳಲನ್ನ ವಾಟ್ಸಪ್ ಗ್ರೂಪ್ನಲ್ಲಿ ತೋಡ್ಕೊಳ್ತಾ ಇದ್ದಾರೆ. ಈಗ ನೋಡಿ, ಇಲ್ಲೊಂದಷ್ಟು ಇದಕ್ಕೆ ಸಂಬಂಧಪಟ್ಟಾಗ ಹೇಳ್ತಾರೆ ಅವರು, ಪಾಠ ಆಧಾರಿತ ಮೌಲ್ಯಾಂಕನ ವ್ಯವಸ್ಥೆ ಬಗ್ಗೆ ಶಿಕ್ಷಕರ ವಲಯದಲ್ಲಿ ವ್ಯಕ್ತವಾದ ಅಸಮಾಧಾನದ ಹಿನ್ನೆಲೆಯಲ್ಲಿ ಈ ವ್ಯವಸ್ಥೆಯಲ್ಲಿ ಅಲ್ಪ ಬದಲಾವಣೆ ಮಾಡಲಾಗಿದೆ. 1ರಿಂದ 5ನೇ ತರಗತಿಯವರೆಗೆ 10 ಲಿಖಿತ ಮತ್ತು 5 ಮೌಖಿಕ ಪರೀಕ್ಷೆ ನಡೆಸುವುದು, 6ರಿಂದ 10ನೇ ತರಗತಿವರೆಗೆ 20 ಲಿಖಿತ ಪರೀಕ್ಷೆ ನಡೆಸುವುದು. ನಾನು ಆವಾಗಲೇ ಹೇಳಿದ್ನಲ್ಲ, ಫಸ್ಟ್ 25 ಮಾರ್ಕ್ಸ್ ಅಂತ ಮಾಡಿದ್ರು. ಯಾವಾಗ ಅಸಮಾಧಾನ ಸೃಷ್ಟಿಯಾಯಿತು ಇಲ್ಲಿ, ಈಗ ಅದನ್ನು ಸ್ವಲ್ಪ ರೆಡ್ಯೂಸ್ ಮಾಡಿದ್ದಾರೆ. ನೋಡಿ, ಎಲ್ಲಿಂದ 1ರಿಂದ 5ನೇ ತರಗತಿ ಮಕ್ಕಳಿಗೆ 10 ಮಾರ್ಕ್ಸು ಲಿಖಿತ, 5 ಮಾರ್ಕ್ಸು ಓರಲು, ಅಲ್ಲಿಗೆ ಎಷ್ಟಾಯಿತು? 15 ಮಾರ್ಕ್ಸ್ ಆಯಿತು. ಇನ್ನು 6 to 10 that is higher primary ಮಕ್ಕಳಿಗೆ, ಅಂದರೆ higher primary plus high school ಲೆವೆಲ್ಗೂ ಸೇರಿಕೊಳ್ಳುತ್ತೆ ಇದು, ಅವ್ರಿಗೆ ಇವನ್ 20 ಅಂಕಗಳಿಗೆ ಲಿಖಿತ ಪರೀಕ್ಷೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ಮರುಸಿಂಚನ ಕಾರ್ಯಕ್ರಮ ಅನ್ವಯಿಸುವ ಜಿಲ್ಲೆಗಳು ಪಾಠ ಆಧಾರಿತ ಮೌಲ್ಯಾಂಕನ ಪರೀಕ್ಷೆಯಿಂದ 15 ಅಂಕಗಳ ಪ್ರಶ್ನೆಗಳು ಮತ್ತು ಮರುಸಿಂಚನದಿಂದ 5 ಅಂಕಗಳ ಪ್ರಶ್ನೆಗಳು ಒಟ್ಟು 20 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸುವುದು ಎಂದು ತಿಳಿಸಲಾಗಿದೆ. ಆದರೆ ಈ ವ್ಯವಸ್ಥೆಯಿಂದಲೂ ಶಿಕ್ಷಕರ ಸಮಯದ ಸಮಸ್ಯೆ ಇಲ್ಲಿ ಹಾಗೆ ಉಳಿಯುವಂತಾಗಿದೆ ಅಂತ ಹೇಳ್ತಾರೆ. ಇದು ಮಾಡಿದ್ರು ಕೂಡ ಅಷ್ಟು ಟೈಮ್ ಹಾಕೊಡಿಕ್ಕೆ ಸಾಧ್ಯ ಇಲ್ಲ ಅಂತ. ಇದು ಇಲ್ಲಿ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳು. ಈಗ ಏನೇ ಟೆಸ್ಟ್ ಮಾಡಬೇಕು, ಮರುಸಿಂಚನ ಬೇರೆ ಬರ್ತಾ ಇದೆ ಅಂತಂತಾರೆ, ಬಟ್ ಏನೇ ಬರಲಿ, ಬಟ್ ಪಾಠ ಮಾಡಿಲ್ಲ ಅಂತಂದಾಗ ಹೇಗೆ ಮಕ್ಕಳು ಪ್ರಶ್ನೆ ಓದ್ಕೊಂಡು ಆನ್ಸರ್ ಮಾಡ್ಲಿಕ್ಕೆ ಸಾಧ್ಯ? ಮೊದಲು ಪಾಠ ಮಾಡ್ಬೇಕಲ್ವ ಅವ್ರಿಗೆ, ಪಾಠ ಮಾಡ್ಬೇಕಾಗತ್ತೆ, ಸ್ಕಿಲ್ಸ್ ಹೇಳ್ಕೊಡ್ಬೇಕಾಗತ್ತೆ. ಅವ್ರಿಗೆಲ್ಲ ಕೆಲವೊಂದು ಎಫೆಕ್ಟಿವ್ ಆಗಿ ಕೆಲವೊಂದು ಪಾಠಕ್ಕೆ ಸಂಬಂಧಪಟ್ಟಂತ ವಿಡಿಯೋಸ್ ತೋರಿಸ್ಬೇಕಾಗತ್ತೆ. ಈಗ ಪರಿಣಾಮಕಾರಿ ಕಲಿಕೆ ಟೀಚಿಂಗ್ ಮಾಡಿ ಅಂತ ಹೇಳ್ತಾರೆ. ಸ್ಮಾರ್ಟ್ ಟಿವಿಸು, ಡಿಜಿಟಲ್ ಏನಿದೆ ಅದನ್ನ ಯುಟಿಲೈಸ್ ಮಾಡ್ಕೊಂಡು ಮಾಡ್ಬೇಕಾಗತ್ತೆ. ಇವೆಲ್ಲ ಇರ್ತಿದೆ. ಅವ್ರನ್ನ ಹೇಗೆ ಏನೇ ಇವ್ಯಾಲ್ಯೂಯೇಷನ್ ಮಾಡಬೇಕು ಅಂದ್ರೂ ಪಾಠಗಳು ಮುಕ್ತಾಯ ಆಗ್ಬೇಕು. ಪಾಠಗಳು ಮುಗಿಲಿಲ್ಲ ಅಂದ್ರೆ ಏನು ಮಾಡ್ಲಿಕ್ಕಾಗಲ್ಲ. ಇದೊಂದು ಪರಿಸ್ಥಿತಿ ಈಗ ನೋಡಿ. ಇಲ್ಲಿ ಹೇಳ್ತಾರೆ, ಈಗ ಪಾಠ ಆಧಾರಿತ ಮೌಲ್ಯಾಂಕನ ವ್ಯವಸ್ಥೆಯಲ್ಲಿ ಪ್ರತಿ ಪಾಠಕ್ಕೆ 20ರಿಂದ 25 ಪ್ರಶ್ನೆ ತೆಗೆಯುವುದು ತುಂಬಾ ಕಷ್ಟ. 10 ಅಂಕಗಳ ಪರೀಕ್ಷೆ ಮಾಡಿದ್ರೆ ಸಮಸ್ಯೆ ಇಲ್ಲ, ಪರೀಕ್ಷೆ ಮಾಡುವುದು ದೊಡ್ಡ ವಿಚಾರವಲ್ಲ. ಆದರೆ ಇಲಾಖೆ ಪ್ರಕಾರ ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ಮೌಲ್ಯಮಾಪನ ಮಾಡಿ ಆನ್ಲೈನ್ನಲ್ಲಿ ತುಂಬುವುದು ಶಿಕ್ಷಕರ ಪಾಲಿಗೆ ಬಹಳ ಕಷ್ಟಕರವಾದಂಥ ವಿಚಾರ ಅಂತ ಹೇಳ್ತಾ ಇದ್ದಾರೆ ಈ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದವರು. ಇನ್ನು ಪ್ರಾಥಮಿಕ ಶಾಲೆಗಳಲ್ಲಿ ಓರ್ವ ಶಿಕ್ಷಕ ವಿವಿಧ ವಿಷಯ ಕಲಿಸಬೇಕು. ಪಾಠ ಆಧಾರಿತ ಮೌಲ್ಯಾಂಕನ ಪರೀಕ್ಷೆಯನ್ನು ನಡೆದು ಮಾಡಿದ್ರೆ ಪಾಠ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಆನ್ಲೈನ್ ತುಂಬುವುದು ಅವಶ್ಯಕತೆ ಇಲ್ಲ. ಟೀಚರ್ಸ್ ಇಲ್ದಿರತಕ್ಕಂಥ ಶಾಲೆಗಳಲ್ಲಿ ಇವೆಲ್ಲವನ್ನು ಹೇಗೆ ಮಾಡ್ಲಿಕ್ಕೆ ಸಾಧ್ಯ? ಸಾಧ್ಯನೇ ಇಲ್ಲ. ಯಾರು ಎಷ್ಟೇ ಸರ್ಕ್ಯುಲರ್ ಹಾಕಿದ್ರು, ಏನೇ ಪ್ರಚಾರ ಹಾಕಿದ್ರು ಅವ್ರಿಗೆ ವರ್ಕೇ ಮಾಡ್ಲಿಕ್ಕಾಗಲ್ಲ. ಈಗ ನಮ್ಮ ಇಡೀ ಸ್ಟೇಟಲ್ಲಿ ಸುಮಾರು ಹತ್ತತ್ರ 4,500ರಿಂದ 5,000 ಏಕೋಪಾಧ್ಯಾಯ ಸ್ಕೂಲ್ಸ್ ಇದೆ. ಅವ್ರ ಕತೆ ಏನು ಆಗಿದ್ರೆ? ಆಮೇಲೆ ಎಷ್ಟೋ ಶಾಲೆಗಳಲ್ಲಿ ಒಬ್ರಿಬ್ರು ಟೀಚರ್ಸ್ ಇದ್ದಾರೆ. ಹೆಂಗ್ ಮಾಡ್ಲಿಕ್ಕಾಗತ್ತೆ ಅವಾಗ? ಅವ್ರ ಕೆಲಸನ ವಹಿಸ್ಕೊಳ್ಳೋದ್ರು ಹೆಂಗೆ? ಯಾವ್ದನ್ನ ವಹಿಸ್ಕೊಳ್ಬೇಕು, ಯಾವ್ದನ್ನ ಮಾಡಬೇಕು? ಸಾಕಷ್ಟು ಪ್ರೆಷರ್ ಇದ್ದೇ ಇರ್ತದೆ. ಹಾಗಾಗಿ ಇದನ್ನ ಇಲಾಖೆಯವರು ಇದಕ್ಕೇನಾದ್ರೂ ಅಂತ್ಯ ಆಡ್ಬೇಕು. ಯಾವುದು ವೈಜ್ಞಾನಿಕವಾಗಿದೆ ಅದನ್ನಷ್ಟೇ ಇಂಪ್ಲಿಮೆಂಟ್ ಮಾಡಬೇಕು. ಅವೈಜ್ಞಾನಿಕವಾಗಿರ್ತಕ್ಕಂಥ ಪ್ರಕ್ರಿಯೆಗಳಾಗ್ಲಿ, ಸುತ್ತೋಲೆಗಳಾಗ್ಲಿ, ಅಂದ್ರೆ ಮಕ್ಕಳ ಕಲಿಕೆಗೆ ವಿರುದ್ಧವಾಗಿರ್ತಕ್ಕಂಥ ಯಾವುದೇ ವಿಚಾರವನ್ನು ಇಲ್ಲಿ ತರಬಾರ್ದು ಶಾಲೆಗೆ. That is very important. ಅದು ತಂತು ಅಂದ್ರೆ ಹಿಂಗೆಲ್ಲ ಸಮಸ್ಯೆಗಳಾಗುತ್ತೆ.
Teachers ಪಾಪ ವಾಟ್ಸಪ್ ಗ್ರೂಪ್ಲಿ ಅವ್ರು ಏನೆಲ್ಲ ತಮ್ಮ ಭಾಳ ದುಃಖದಿಂದ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ರು ಅಲ್ಲಿ. ಆಮೇಲೆ ವಾಸ್ತವಕ್ಕೂ ಹತ್ರ ಆಗಿರ್ತಕ್ಕಂಥ ವಿಚಾರಗಳು, ಅದಕ್ಕೋಸ್ಕರನೇ ಒಂಚೂರು ನಮ್ಮ ವಾಹಿನಿಯಿಂದ ಇದನ್ನೆಲ್ಲ ಹೇಳೋಣ ಅಂತ ಅನಿಸ್ತು. ಸೊ ಹೇಳ್ಕೊಂಡೆ. ಕಂಟೆಂಟ್ ಇಷ್ಟ ಆಗಿದ್ರೆ ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಕ್ಯಾನ್ಸಲ್ ಮಾಡೋದಾದರೆ ಅಥವಾ ಏನಾದರೂ ಬೇರೆ ಬೇರೆ ವಿಷಯಗಳಿದ್ದರೆ ನಾನು ಹೇಳೋ ಪ್ರಯತ್ನ ಮಾಡ್ತೀನಿ. ಧನ್ಯವಾದ ಇಷ್ಟು ಹೊತ್ತು ವಿಡಿಯೋನ ವಾಚ್ ಮಾಡೋದಕ್ಕೆ.